ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಈ ಭೂಮಿಯ ಮೇಲೆ ನಾವೆಲ್ಲರೂ ಕೂಡ ಜನ್ಮ ತಾಳಿದ ಮೇಲೆ ಸಂತೋಷ, ದುಃಖದ ದಿನಗಳು, ಸಮಸ್ಯೆಯ ದಿನಗಳು ಇವೆಲ್ಲವೂ ಕೂಡ ಇರ್ತವೆ. ಆದರೆ ನಂಬಿಕೆಯೊಂದಿಗೆ ನಾವು ಜೀವನವನ್ನು ನಡೆಸಬೇಕಾಗ್ತದೆ. ಕೆಲವು ಸಲ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ನಾವು ನಮ್ಮ ಜ್ಯೋತಿಷಿಗಳ ಬಳಿಗೆ, ಧಾರ್ಮಿಕ ಮುಖಂಡರ ಬಳಿಗೆ ಹೋಗ್ತೇವೆ. ಅವರು ಒಂದಿಷ್ಟು ಪರಿಹಾರವನ್ನು ಸೂಚಿಸ್ತಾರೆ. ಶನಿ ದೋಷ, ಅಷ್ಟಮ ಶನಿ ಇಂಥ ಸಮಸ್ಯೆಗಳಿದ್ದಾಗ ಇಂತಹ ಪೂಜೆಗಳನ್ನು ಮಾಡಬೇಕು ಎಂಬತಕ್ಕಂಥದ್ದಾಗಿ ಹೇಳ್ತಕ್ಕಂಥದ್ದು, ನವಗ್ರಹ ಶಾಂತಿಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳುವುದು. ಕೆಲವರಿಂದ ಸಾಧ್ಯ ಆಗ್ತದೆ, ಕೆಲವರಿಗೆ ಆರ್ಥಿಕ ಮುಗ್ಗಟ್ಟಿನಿಂದ ಅದು ಸಾಧ್ಯ ಆಗಲಿಕ್ಕಿಲ್ಲ. ಅವರೆಲ್ಲರೂ ಕೂಡ ಬೇಸರ ಮಾಡಿಕೊಂಡು ಅದೇ ಒಂದಷ್ಟು ಮಾನಸಿಕವಾದಂತಹ ಹಿಂಸೆಯಲ್ಲಿ ಜೀವಿಸುವುದನ್ನು ನಾವು ಕಾಣ್ತಿದ್ದೇವೆ. ಆ ನಿಟ್ಟಿನಲ್ಲಿ ಶನಿ ದೋಷ ಇದೆ, ಅಷ್ಟಮ ಶನಿ ಇದೆ ಎಂಬುವಂಥ ಸಂದರ್ಭಗಳೇನಾದರೂ ನಮಗೆ ನಮ್ಮ ಹಿರಿಯರು, ಮುಖಂಡರು, ಧಾರ್ಮಿಕ ಮುಖಂಡರು ತಿಳಿಸಿದಾಗ ನಾವು ನಮ್ಮ ಮನೆಗಳಲ್ಲಿ ಬೆಳಿಗ್ಗೆ ಸಂಜೆ ಹೊತ್ತು ಶನಿಗೆ ಪ್ರಿಯವಾದಂತಹ ಈ ಮಂತ್ರವನ್ನು ಉಚ್ಚರಿಸುವುದರೊಂದಿಗೆ ಒಂದಿಷ್ಟು ನೆಮ್ಮದಿಯನ್ನು ಕಾಣಬಹುದು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ಚರಂ. ಈ ಮಂತ್ರವನ್ನು ಬೆಳಿಗ್ಗೆ ಮತ್ತು ಸಂಜೆ ಪಠಿಸುವ. ಅದೇ ರೀತಿಯಾಗಿ ನವಗ್ರಹಗಳಿಗೆ ಶಾಂತಿಯನ್ನು ಮಾಡಬೇಕು, ಪೂಜೆಯನ್ನು ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ, ನಮ್ಮಿಂದ ಕಷ್ಟ ಸಾಧ್ಯ ಸಂದರ್ಭದಲ್ಲಿ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಈ ಮಂತ್ರವನ್ನು ಪಠಿಸುವುದನ್ನು ಕಲಿಯುವ. ಬೆಳಿಗ್ಗೆ ಮತ್ತು ಸಂಜೆ ಒಂದು ಒಂಬತ್ತೊಂಬತ್ತು ಬಾರಿ ಇದನ್ನು ಪಠಿಸುವುದರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸಾಧ್ಯವಾದಷ್ಟು.